ಇದು ಕೆ ಜಿ ಎಫ್ ಅಲ್ಲಿರೋ ಒಂದು ಪೊನ್ಮಲೈ ಮುರುಗನ್ ಟೆಂಪಲ್, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, K G F BEML Nagar ಅಲ್ಲಿರೋದು. ಈ ಚಿಕ್ಕ ಬೆಟ್ಟದ ಮೇಲೆ, ಈ ಗುಡ್ಡದ ಮೇಲೆ ಕಟ್ಟಿದಾರ. ಎಲ್ಲ ಹಸಿರು ತುಂಬಿದೆ ಎಲ್ಲ ಕಡೆ. ಗಣೇಶ್. ಈ ಮೆಟ್ಲುಗಳು ಹತ್ಕೊಂಡು ಹೋಗ್ಬೇಕು. ಒಂದೊಂದು ಮೆಟ್ಲಿಗೆ ಒಬ್ಬೊಬ್ರು ರೆಸ್ಪೆಕ್ಟ್. ಈ ನಡುವೆ ಆಲದ ಮರಗಳು ಎಲ್ಲ ಹಾಕಿದ್ದಾರೆ, ಚೆನ್ನಾಗಿ ಬೆಳೀತಾ ಇದಾವೆ. ಮೊದಲೆಲ್ಲ ಬರೀ ನೀಲಗಿರಿ ಮರಗಳೇ ಇತ್ತು. ಸ್ವಾಮಿ. ಹ್ಮ್
Come on, Daddy.
ಇಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಹೆಸರು ಹಾಕ್ತಾರೆ, ಒಂದೊಂದು ಸ್ಟೆಪ್ಗೆ.
ಒಂದು ಮೂವತ್ತು ವರ್ಷ ಹಳೆಯ ದೇವಸ್ಥಾನ ಇದು. ಕೆ ಜಿ ಎಫ್ ಕೋಲಾರದ ಚಿನ್ನದ ಗಣಿಯಲ್ಲಿ ತಮಿಳು ಮಾತಾಡೋರೇ ಜಾಸ್ತಿ ಜನ ಇರೋದ್ರಿಂದ ಅವರು ತಮಿಳರ ಕುಲದೈವ ಮುರುಗನ್, ಅವು ಮುರುಗನ್ ದೇವಸ್ಥಾನ ಇಲ್ಲಿ ಕಟ್ಟಿಸಿದ್ದಾರೆ. ಒಂದು ಚಿಕ್ಕ ಗುಡ್ಡದ ಮೇಲೆ ಇರೋದ್ರಿಂದ ಅದು ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಒಳ್ಳೆ ವ್ಯೂಸ್ ಇದೆ ಮೇಲಿಂದ. ಮೊದಲು ನಾವು ಚಿಕ್ಕ ಹುಡುಗರು ಇರುವಾಗೆಲ್ಲ ಅಲ್ಲೆಲ್ಲ ಬರೀ ಮರಗಳು ಗಿಡಗಳು ಏನೂ ಇರಲಿಲ್ಲ. ಈ ನಡುವೆ ಎಲ್ಲ ಚೆನ್ನಾಗಿ ಬೆಳೀತಾ ಇದ್ದಾವೆ. ಒಳ್ಳೆ ಪಿಕ್ನಿಕ್ ಸ್ಪಾಟ್ ಥರ ಅನಿಸುತ್ತೆ. ಚೆನ್ನಾಗಿ ಮಳೆ ಬಿದ್ದಾಗ ಹೋದಾಗ ಹಚ್ಚ ಹಸಿರು ದೂರದವರೆಗೂ ಈ ಕೆ ಜಿ ಎಫ್ದು ಶಾಫ್ಟ್ಗಳು, ಮೈನಿಂಗ್ ಶಾಫ್ಟ್ಸು ಎಲ್ಲ ಕಾಣಿಸ್ತವೆ.
ನೋಡಿ, ಇಲ್ಲೊಂದು ಬಿಲ್ವ ಪತ್ರದ ಹಾಕಿದ್ದಾರೆ. ನವಗ್ರಹ ಮಂದಿರ. ಇಲ್ಲೊಂದು ಬೆಮ್ಮಲ್ನಂತ ಸೈನ್ ಇತ್ತು ನಾವು ಚಿಕ್ಕ ಹುಡುಗರು ಇರುವಾಗ, ಅದೆಲ್ಲ ಕಾಣಿಸ್ತಾ ಇತ್ತು ದೂರದಿಂದ. ಇವಾಗೆಲ್ಲ ಅದೇ ಮರಗಳು ಮುಚ್ಚೋಗಿದೆ. ಇದು ಮುರುಗನ್ ಸಿಂಬಲ್ ತಮಿಳಲ್ಲಿ. ಇದೇ ದೇವಸ್ಥಾನ ಮೇನ್. ಹೊಸ್ದಾಗಿ ಕಟ್ಸಿದ ಚಿಕ್ಕದಾಗಿ. ಬಟ್ ಇದ್ರ ಮೇಲೆ ಸುಮ್ಮನೆ ಬರೀ ಗುಡ್ಡ ಇತ್ತು, ಅದ್ರ ಮೇಲೆ ಕಟ್ಸಿದ. ಒಳ್ಳೆ ಪಿಕ್ನಿಕ್ ಸ್ಪಾಟ್.
ಬೆಟ್ಟದ ಮೇಲೆ ದಿನ ಒಬ್ಬ ಪೂಜಾರಿ ಬಂದು ಹೋಗ್ತಾನೆ, ಪೂಜೆ ಗೀಜೆ ಎಲ್ಲ ಮಾಡ್ತಾರೆ. ಸಾಯಂಕಾಲದ ಹೊತ್ತು ಬೆಳಗ್ಗೆ ಹೊತ್ತು ತೆಗೆದಿರುತ್ತೆ, ಮಧ್ಯಾಹ್ನದ ಹೊತ್ತು ಮುಚ್ಚಿರುತ್ತೆ. ಈ BEML B M L Bharat Earth Movers Limited ಅವ್ರ ವರ್ಕರ್ಸ್ ಇಲ್ಲಿ ಪಕ್ಕದಲ್ಲಿ ಫ್ಯಾಕ್ಟ್ರಿ ಇರೋದ್ರಿಂದ ಅವರೆಲ್ಲ ಸೇರಿ ಈ ದೇವಸ್ಥಾನನ ಒಂದು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ಕಟ್ಟಿರೋದು. ಬೆಮೆಲ್ ಲ್ಯಾಂಡ್ ಇದೆಲ್ಲ, ಆ ಬೆಮಲ್ಗೆ ಸೇರಿದ ಗುಡ್ಡಗಳು ಬೆಟ್ಟಗಳು ಈ ಲ್ಯಾಂಡ್ ಎಲ್ಲ ಅದರ ಮೇಲೇ ಈ ದೇವಸ್ಥಾನ ಕಟ್ಟಿರೋದು. ಚೆನ್ನಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಎಲ್ಲ ಕಡೆ. ಪಕ್ಕದಲ್ಲೇ ಒಂದು ಶನಿ ಮಹಾತ್ಮ ದೇವಸ್ಥಾನ ಬೇರೆ ಇದೆ. ಬೇರೆ ಬೇರೆ ದೇವರುಗಳ ದೇವಸ್ಥಾನಗಳು ಎಲ್ಲ ಇದ್ದಾವೆ. ಅದು ಶನಿದೇವರ ದೇವಸ್ಥಾನ. ಆ ದೇವಸ್ಥಾನದ ಚಿಕ್ಕದಾಗಿ ಮೆಟ್ಲು ಇಳ್ಕೊಂಡು ಹೋಗ್ಬೇಕು. ಆ ಇಳ್ಕೊಂಡು ಹೋಗಿ ಆ ಕಡೆ ಹೋದರೆ ಎಲ್ಲ ಬೆಟ್ಟಗಳು ಗುಡ್ಡಗಳು ಗುಡ್ಡಗಳ ಮೇಲೆಲ್ಲ ಬರೀ ನೀಲಗಿರಿ ಯೂಕ್ಲಿಪ್ಟಸ್ ಟ್ರೀಸೇ ಇದ್ದಾವೆ. ಮಳೆ ಬಂದಾಗ ಚೆನ್ನಾಗಿ ಹಸ್ರಾಗಿ ಹುಲ್ಲು ಗಿಲ್ಲೆಲ್ಲ ಬೆಳೆದಿರುತ್ತೆ. ಮೊಲಗಳು ಮತ್ತು ಇದು ಮಂಗೂಸ್ ಮುಂಗುಸಿ ಅವನ್ನೆಲ್ಲ ನೋಡಿದ್ದೀನಿ ಇಲ್ಲಿ. ಬೇರೆ ಬೇರೆ ಥರದ ಮರಗಳು, ನಮ್ಮ ಶ್ರೀಗಂಧ ಮರ ಎಲ್ಲ ಯಾವ್ದಾರ ಹಣ್ಣು ಹಂಪಲು, ಮಾವಿನ ಮರ, ನೇರಳೆ ಮರ, ಸೀಬೆಹಣ್ಣು ಮರ, ಈ ಥರದ್ದೆಲ್ಲ ಹಾಕಿದ್ದಿದ್ರೆ ಅವ್ರು ಮುಂದಾಲೋಚನೆ ಮಾಡಿ ಹಾಕಿದ್ದಿದ್ರೆ ಇದರಲ್ಲಿ ಪಕ್ಷಿಗಳು ಎಲ್ಲ ಬಂದು ಚೆನ್ನಾಗಿ ನೆಲೆಸಿರ್ತಾಯಿದ್ವು. ಆದರೆ ಅವರು ಈ ಬೆಮೆಲ್ ಅವರು ಬೇಗ ಬೆಳೆಯುತ್ತೆ ಅಂದ್ಬಿಟ್ಟು ಎಲ್ಲ ನೀಲಗಿರಿ ಮರಗಳನ್ನ ಹಾಕ್ಬಿಟ್ಟಿದ್ದಾರೆ. ಅದೊಂದು ಮೂವತ್ತು ನಲ್ವತ್ತು ವರ್ಷದಿಂದ ಅವೇ ಬೆಳ್ಕೊಂಡಿದ್ದಾವೆ. ಈ ನಡುವೆ ಏನೋ ಸ್ವಲ್ಪ ಬೀಜಗಳು ಅವು ಇವು ಹಕ್ಕಿಗಳು ತಂದು ಹಾಕೋದ್ರಿಂದ ಬೇರೆ ಬೇರೆ ಶ್ರೀಗಂಧದ ಒಂದೆರಡು, ಹೊಂಗೆ ಮರಗಳು ಒಂದೆರಡು, ಮತ್ತು ಆಲದ ಮರ ಒಂದು, ಈ ಥರ ಬೆಳೀತಾ ಇದ್ದಾವೆ. ಇನ್ನೊಂದು ನಲ್ವತ್ತೈದು ವರ್ಷದಲ್ಲಿ ಎಲ್ಲ ಚೆನ್ನಾಗಿ ಕಾಡು ಥರ ಆಗಿರುತ್ತೆ.